ಹಾಕೀನಿ. ನನ್ನ ಫೇವ್ರೇಟ್ ಡೈಲಾಗ್ ಒಂದು ವರ್ಷ ಹಿಂದೆ ಹೇಳೀನಿ. ಭಾಳಷ್ಟು ಡೈಲಾಗ್ಗಳು ಸ್ಟೇಟಸ್ ಅದು ಹಾಕ್ತಿರ್ತಾರ, ಅವ್ರವ್ರ ಪರ್ಸ್ನಲ್ ಏನಾರ ಮ್ಯಾಚ್ ಆದಂಗೆ ಇದ್ದಂದ್ರೆ ಹಾಕ್ತಿರ್ತಾರ. ಬಟ್ ನಾ ಅಂಥದ್ದೇನಿಲ್ಲ, ಜನದ ಸಂಬಂಧ ಎಂಟರ್ಟೈನ್ಮೆಂಟ್ ಸಂಬಂಧ ಡೈಲಾಗ್ ಹೇಳಿರ್ತಾನೋ. ಅದ್ರಾಗ ಈ ಆರು ವರ್ಷನಾಗ ನಂದೊಂದು ಫೇವ್ರೇಟ್ ಡೈಲಾಗ ನಾವು ಹುಡುಗರ ಸಂಬಂಧ ಹೇಳ್ಬಿಡ್ತೇನೆ. ಹೇಳ, ಇದನ್ನು ಇಲ್ಲೇ ಕೇಳಿಬಿಡ್ರ, ಮಂದಿ ಮೇಲೆ ಪ್ರಯೋಗ ಮಾಡಬೇಡ್ರಿ. ಹೇಳ ಇಲ್ಲ ಮಮ್ಮ, ಹೇಳ. ಎಲ್ಲ ಬಿಟ್ಟು ಸುಮ್ಮದನು ಇರಾಕ ಬಿಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತನು ಬಡಿತನು ಅಂದಾರಲ್ಲ, ಸಿಕ್ ಸಿಕ್ಕಲ್ಲಿ ಹೊಲಿಗೆ ಹಾಕ್ಸಂದ್ ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬಂದಂದ್ರ ನಿನಗೆ ಹೊಲಿಗೆ ಅಲ್ಲ, ಸೀದಾ ಹೊಲಿಗೆನ ಬಾರ್ಸೋದು. So R C B dialogue ಆಮೇಲೆ ಹೇಳ್ತಾನೆ. ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ, ಲವ್ ಮಾಡಿದವ್ರ ಸಂಬಂಧ ಒಂದು ಹಾಡ ಬರ್ದೀನಿ ಒಂದು ಹೋದ ವರ್ಷ. ಆ ಹಾಡ ಕಾಪಿರೈಟ್ ವಿಷಯ ಆಗಿ ನನ್ನ ಚಾನಲ್ದಾಗ ಬರಲಿಲ್ಲ, ಜಂಕಾರ್ ಯೂಟ್ಯೂಬ್ ಚಾನಲ್ದಾಗ ತೊಗೊಂಡ್ರು. ಅಲ್ಲೂ ಹದಿಮೂರು ಹದಿನಾಲ್ಕು ಮಿಲಿಯನ್ ಹೋಗೈತೆ ಮಾಮ ನಿಮ್ಮ ಆಶೀರ್ವಾದದಿಂದ. ಸೊ ವಿಶೇಷವಾಗಿ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ, ಲವ್ ಮಾಡಿದವ್ರ ಸಂಬಂಧ ಇದೊಂದು ಹಾಡ ಹಾಡ್ಲೆ ಹಾಡ್ಲೆ ಚಿಗವು. ಅದಕ್ಕಿಂತ ಮೊದಲು ನಾನು ಗೋಕಾದವ್ ನೀನು ಗೋಕಾದಕ್ಕೆ ಅಂತ ಹೇಳಿ ಹೋದ ವರ್ಷ ಗಣೇಶ ಚೌತಿಯಾಗ ಒಂದು ನಾಲ್ಕು ಲೈನ್ ಬರ್ದೀನಿ. ಇದು ಸೋಷಿಯಲ್ ಮೀಡಿಯಾ ಎಷ್ಟು ವಿಚಿತ್ರ ಐತೆ ಅಂದ್ರೆ ಯಾರು ಏನು ಅರ್ಥ ಆಗಲಿಕ್ಕೂ ಹುಯ್ಯತ್ತು ಹೋಗಿಬಿಡುದು. ಮೈ ನನ್ನ ತಂಗಿ ವೈರಲ್ ಆಗ್ಯಾಳ ಗೊತ್ತಿರ್ಬೇಕಲ್ಲ. ಹೋ, ಎಷ್ಟು ಅರ್ಜೆಂಟು ನಿನಗ ಹಾ ಎಟ್ಟ ಮಾಡ್ಲಿಕ್ಕೆ ಒಳಕ್ಕೆ. ಆ ಈ ಲೆಕ್ಕಕ್ಕೆ ಸೋಷಿಯಲ್ ಮೀಡಿಯಾ ಹೊಂಟೈತಿ. ಹೋದ ವರ್ಷ ಹಂಗ ಒಂದು ನಾಲ್ಕು ಲೈನ್ ಬರ್ದು ಹಾಡಿನ ನಾನು ನಮ್ಮ ಗೋಕಾಕ ಮ್ಯಾಲ. ಅದು ಹೋದ ವರ್ಷ ಎಲ್ಲಿ ಸಿಕ್ಕಲ್ಲಿ ಉತ್ತರ ಕರ್ನಾಟಕ ಡಿ ಜೆ ಮಾಡಿ ಮಾಡಿ ಕೊಂಡೋದ್ರು. ಅದೊಂದು ನಾಲ್ಕು ಲೈನ್ ಚಿಗವ್ ನಿನ್ ಸಂಬಂಧ ಹಾಡ್ತಾನ, ಏನಾರು ಪಸಂದ್ ಬಿದ್ರೆ ಐದ್ನೂರು ರೂಪಾಯಿ ಕೊಟ್ಟು ಕಳ್ಸಿರ್ಕ ಚಪ್ಪಲ್ ಹೋಗಿ ಇಲ್ಲಿಂದ್ರ. ಯಾವ್ದು ಬಾಬಾಯ್?
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕು ಗೋಕಾಕ ಕರ್ದಂಟ. ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿ ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ, ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೆಲ್ಲ ಕಾಲ್ಮರಿ. ನನ್ನ ಮ್ಯಾಲ ಆಣಿ ಮಾಡಿ ಹೇಳಿ ಚಿಗೋ, ಏನಾರು ತಿಳಿತು ನಿನಗೆ? ಅಯ್ಯೋ ಪಿಸ್ರ ಅಂದಿರ್ಬೇಕು ನೀ ಮನುಷ್ಯನಾಗ. ಖರೆ ಏನ್ ಮಾಡಾಕ್ ಬರಲ್ಲ ಚಿಗೋ, ಹಂಗ ಮಾರ್ಕೆಟ್ ಹೊಂಟೈತಿ, ಏನು ಮಾಡಾಕ್ ಬರೋದಿಲ್ಲ. ಸೊ ಈಗ ತಿಳಿಯುವಂಥದ್ದು ಒಂದು ಹಾಡ ಹಾಡ್ತೀನಿ ನಿಮ್ಮ ಸಂಬಂಧ, ಕೇಳ್ರಿ.
ಸುರೇಶನ ಟ್ರ್ಯಾಕ್. ಮುಜಡೆ. ಹಲೋ.